ಧನಲಕ್ಷ್ಮಿ ಕೋ-ಆಪ್ ಕ್ರೆಡಿಟ್ ಸೊಸೈಟಿಯ ಇಪ್ಪತ್ತೇಳನೇ ವಾರ್ಷಿಕೋತ್ಸವ ವಿಜೃಂಭಣೆಯಿಂದ ಸಂಪನ್ನ, ಗಣ್ಯರ ಉಪಸ್ಥಿತಿ. ನಿಪ್ಪಾಣಿ ತಾಲೂಕಿನ ಗಳತಗಾ ಗ್ರಾಮದ ಶ್ರೀ ಧನಲಕ್ಷ್ಮಿ ಕೋ ಆಫ್ ಕ್ರೆಡಿಟ್ ಸೊಸೈಟಿಯ ಇಪ್ಪತ್ತೇಳನೇ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ವಿವಿಧ ಗಣ್ಯರ ಸಮ್ಮುಖದಲ್ಲಿ ಶನಿವಾರ ದಿನಾಂಕ ಆರರಂದು ವಿಜೃಂಭಣೆಯಿಂದ ಆಚರಿಸಲಾಯಿತು. ಪ್ರಾರಂಭದಲ್ಲಿ ಸಂಸ್ಥೆಯ ಅಧ್ಯಕ್ಷ ಸುರೇಶ್ ಪಾಟೀಲ್ ಹಾಗೂ ಬೀಬಾತಾಯಿ ಪಾಟೀಲ್ ಅವರಿಂದ ಲಕ್ಷ್ಮೀ ಸರಸ್ವತಿ, ಗಣೇಶ ಹಾಗೂ ಸತ್ಯನಾರಾಯಣ ಪೂಜೆ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಗಣ್ಯರು ಹಾಗೂ ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಆಡಳಿತ ಮಂಡಳಿಯವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಸಂಸ್ಥೆಯ ಉಪಾಧ್ಯಕ್ಷ ಅಣ್ಣಾಸಾಹೇಬ್ ನಾಂದಿನಿ, ನಿರ್ದೇಶಕ ಪುರಂದರ್ ಬೇಡ್ಕಿಹಾಳೆ, ರಮೇಶ್ ಮಗ್ದುಮ್, ರಾಜ್ಕುಮಾರ್ ಗಾಯಕ್ವಾಡ್, ಕೇದಾರ್ ಲಟ್ಟೆ, ಜೈಪಾಲ್ ಚೌಗ್ಲೆ, ಲಕ್ಕವ್ವ ಪಿಸುತ್ರೆ, ರಾಮು ಸಂಗೋಟೆ, ಪ್ರತಿಭಾ ಪಾಟೀಲ್, ಅಂಜನಾ ಗೋರ್ವಾಡೆ, ಅಶೋಕ್ ವಡ್ಡರ್, ಪ್ರಕಾಶ್ ದೇಸಾಯಿ, ಬಿಎಸ್ ಪಾಟೀಲ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆಲ್ಗೊಂಡ ಪಾಟೀಲ್, ಬಸವರಾಜ್ ಪಾಟೀಲ್, ವಿಜಯ್ ತೇಲ್ವೇಕರ್, ರಾಜ್ಕುಮಾರ್ ಶಿಂದೆ, ಆನಂದ್ ಗಿಂಡೆ, ಮಿಥುನ್ ಪಾಟೀಲ್, ವರ್ಧಮಾನ್ ರೂಗೆ, ರವೀಂದ್ರ ಚೌಗ್ಲೆ, ಕೆಡಿ ಪಾಟೀಲ್, ಅಪ್ಪಾ ಸಾಹೇಬ್ ಚಿಂತಾಮಣಿ, ಶಿವಾನಂದ್ ಗಿಂಡೆ, ಶಿವಾನಂದ್ ಪಾಟೀಲ್ ಸೇರಿದಂತೆ ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ವ್ಯವಸ್ಥಾಪಕ ಶಿವಾನಂದ್ ಲಟ್ಟೆ ನಿರೂಪಿಸಿ ವಂದಿಸಿದರು.
ಗಳತಗಾ ಗ್ರಾಮದ ಗ್ರಾಮದೇವರಾದಂಥ ಹನುಮಂತ, ಯಲ್ಲಮ್ಮ ಹಾಗೂ ಸಿದ್ದೇಶ್ವರ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತು ಗಳತಗಾ ಗ್ರಾಮದಲ್ಲಿ ಸನ್ ಹತ್ತೊಂಬತ್ತು ನೂರ ತೊಂಬತ್ತೇಳನೇ ಇಸ್ವಿಯಲ್ಲಿ ಧನಲಕ್ಷ್ಮಿ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಸಾಮಾನ್ಯ ಜನರಿಗೆ ಸಾಮಾನ್ಯ ಆಡಳಿತ ಮಂಡಳಿಯಿಂದ ಉಪಯೋಗ ಆಗುವಂಥ ದೃಷ್ಟಿಕೋನದಿಂದ ಈ ಸಂಸ್ಥೆಯನ್ನು ಹುಟ್ಟುಹಾಕಲಾಯಿತು. ಇವತ್ತಿಗೆ ಸುಮಾರು ಇಪ್ಪತ್ತಾರು ವರ್ಷ ಇಪ್ಪತ್ತೇಳು ವರ್ಷ ಕಳೆದವು. ವೃದ್ಧಾಪನ ದಿನವನ್ನು ಒಂದು ಸಂತೋಷದಿಂದ ಆಚರಣೆ ಮಾಡ್ತಾ ಇದ್ದು, ಸುಮಾರು ಇಲ್ಲಿಯವರೆಗೆ ಐದು ಚುನಾವಣೆಗಳಾದರೂ ಸಹಿತ ಎಲ್ಲ ಚುನಾವಣೆಗಳು ಸಹಿತ ಅವಿರೋಧವಾಗಿ ಆಯ್ಕೆಯಾಗಿವೆ ಅನ್ನೋದು ಹೇಳಲಿಕ್ಕೆ ನಮಗೆ ಬಹಳ ತುಂಬ ಸಂತೋಷವಾಗುತ್ತದೆ. ಯಾಕಂದರೆ ಇದಕ್ಕೆ ಆಡಳಿತ ಮಂಡಳಿ ಸಿಬ್ಬಂದಿಯ ಒಂದು ಕಾರ್ಯ ಸೇವೆಗೆ ನಮ್ಮೆಲ್ಲ ಗಳತಗಾ ಗ್ರಾಮದ ಹಿತಚಿಂತಕರು, ಗ್ರಾಹಕರು, ಸದಸ್ಯರು ಎಲ್ಲರೂ ಸಹಿತ ಸಹಾಯ ಸಹಕಾರವನ್ನು ನೀಡಿದ್ದಾರೆ. ಇದೇ ರೀತಿಯಾಗಿ ಈ ಒಂದು ಸಂಘಕ್ಕೆ ಯಾವಾಗಲೂ ಸಹಿತ ಸಹಕಾರ ನೀಡುತ್ತಾ ಹೋದರೆ ನಾವು ಈ ಆಡಳಿತ ಮಂಡಳಿ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂತಹ ಹದಿಮೂರು ಜನರ ಆಡಳಿತ ಮಂಡಳಿಯು ತಮ್ಮೆಲ್ಲರ ಸೇವೆಗೆ ನಾವು ಸದಾ ಸಿದ್ಧರಿದ್ದೇವೆ ಅನ್ನುವುದನ್ನು ಈ ಮೂಲಕ ನಾವು ವ್ಯಕ್ತ ಮಾಡ್ತಾ ಇದ್ದೀವಿ. ಈ ಒಂದು ನಮ್ಮ ಸಂಘದ ಒಂದು ಆರ್ಥಿಕ ದೃಷ್ಟಿಕೋನ ಮೊದಲನೇದಿಂದ ಸುಮಾರು ಮೂರು ಲಕ್ಷ ಐವತ್ತೈದು ಸಾವಿರ ರೂಪಾಯಿದಿಂದ ಪ್ರಾರಂಭವಾದಂತಹ ಈ ಒಂದು ಸಂಸ್ಥೆ ಹೆಜ್ಜೆ ಹೆಜ್ಜೆಗೂ ಸಹಿತ ಪ್ರಗತಿಯನ್ನು ಮಾಡುತ್ತಾ ಇವತ್ತು ದಿನ ನಾವು ಸುಮಾರು ಹತ್ತು ಪಾಯಿಂಟ್ ಐದು ಹತ್ತು ಕೋಟಿ ಐವತ್ತು ಲಕ್ಷ ರೂಪಾಯಿಯನ್ನ ನಾವಿವತ್ತು ಜನರಿಗೆ ಸಾಲವನ್ನು ನಾವು ನೀಡಿದ್ದೇವೆ. ಇದು ಕೇವಲ ಗಳತಗಾ ಮಾತ್ರ ಅಲ್ಲ, ಸುತ್ತೂರಿನ ಒಂದು ಎಲ್ಲ ಸಾಮಾನ್ಯ ಜನರಿಗೆ ಒಂದು ಕೃಷಿಗಾಗಲಿ, ಮನೆ ಕಟ್ಟೋದಕ್ಕಾಗಲಿ, ವಾಹನಕ್ಕಾಗಲಿ, ಗೊಬ್ಬರ ತರೋದಕ್ಕಾಗಲಿ ಎಲ್ಲದಕ್ಕೂ ಸಹಿತ ಈ ಒಂದು ಸಂಸ್ಥೆ ಸಹಾಯ ಹಸ್ತವನ್ನು ನೀಡಲಿಕ್ಕೆ ಸದಾ ಸಿದ್ಧವಾಗಿದೆ. ಅಷ್ಟೇ ಗ್ರಾಹಕರು ಸಹಿತ ನಮ್ಮ ಮೇಲೆ ಒಂದು ವಿಶ್ವಾಸವನ್ನು ಇಟ್ಟು ಸರಿಯಾದಂಥ ಸಮಯಕ್ಕೆ ಬಡ್ಡಿಯನ್ನು ನೀಡಿ ರಿನ್ಯೂವಲ್ ಮಾಡ್ಕೊಳ್ಳೋದ್ ಪರವಾಗಿ ಈ ಒಂದು ಸಂಸ್ಥೆ ಸುಮಾರು ಒಂದು ಪಾಯಿಂಟ್ ಅರವತ್ತು ಕೋಟಿ ಒಂದು ಕೋಟಿ ಅರವತ್ತು ಲಕ್ಷ ಆದಾಯವನ್ನು ಗಳಿಸಿ ಕಳೆದ ವರ್ಷ ಮೂವತ್ತಾರು ಲಕ್ಷ ಮೂವತ್ತೈದು ಸಾವಿರವನ್ನು ನಿವ್ವಳ ಲಾಭ ಮಾಡಿದ ಅನ್ನೋದನ್ನು ನಾವು ಈ ಮೂಲಕ ಹೇಳಲಿಕ್ಕೆ ಹರ್ಷ ಮಾಡ್ತಾ ಇದ್ದೇವೆ. ಅದಕ್ಕೆ ಇನ್ನೂ ಸಹಿತ ಈ ಒಂದು ಸಂಸ್ಥೆಗೆ ನೂತನವಾಗಿ ಕಟ್ಟಡ ಕಟ್ಟಿರ್ತಕ್ಕಂಥ ಸಂಸ್ಥೆಯಲ್ಲಿ ಡಿ ಸಿ ಸಿ ಬ್ಯಾಂಕ್ ಒಂದು ನಮ್ಮ ಒಂದು ನಡೆದದ ಮತ್ತು Basavajyothi P K P S ಅನ್ನೋದೊಂದಕ್ಕೆ ನಾವು ಜಾಗೆಯನ್ನು ಕೊಡಲಾಗಿದೆ. ಇದಕ್ಕೆ ಕಾರಣ ಏನು ಅಪ್ಪ ಅಂತಂದ್ರೆ ನಡೆದಾಡುವಂಥ ದೇವರು, ಕಣ್ಮರೆಯಾಗಿರ್ತಕ್ಕಂಥ ದೇವರು ಸಿದ್ದೇಶ್ವರ ಸ್ವಾಮಿಗಳು ಸಹಿತ ಈ ಒಂದು ಸಂಸ್ಥೆಗೆ ಅವರಷ್ಟೇ ಅಲ್ಲದೆ ಚಿಂಚಣಿ, ನಿಡಸೋಶಿ, ನಾಂದನಿ ಎಲ್ಲ ಸ್ವಾಮಿಗಳು ಸಹಿತ ಈ ಒಂದು ಸಂಸ್ಥೆಗೆ ಪಾದಾರ್ಪಣೆ ಮಾಡಿ ಆಶೀರ್ವಾದ ಮಾಡಿದ್ದಾರೆ. ಅವರಿಗೂ ಸಹಿತ, ತಮ್ಮೆಲ್ಲರಿಗೂ ಸಹಿತ ಮತ್ತು ಗಳತಗಾ ಗ್ರಾಮದ ಸಕಲ ಭಕ್ ಜನರಿಗೂ ಸಹಿತ, ಗ್ರಾಹಕರಿಗೂ ಮತ್ತೊಮ್ಮೆ ಮಗದೊಮ್ಮೆ ಆಡಳಿತ ಮಂಡಳ ಪರವಾಗಿ ನಾನು ಕೈ ಮುಗಿದು ಅವರ ಕಡೆ ಆಶೀರ್ವಾದ ಕೇಳಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಪಂಚ್ ನ್ಯೂಸ್ಗಾಗಿ ಗಳತ್ಕಾದಿಂದ ಕೃಷ್ಣ ಅರ್ಗೆ.